ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ, ಅಂತ ಹೇಳ್ತಾ, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಉಪ್ಪಿನಕಾಯಿ ಜಾನಪದ ಹಾಡನ್ನ ಹಾಕಿದೆ, ನಮ್ಮ ಪುಟ್ಟ ಗೌರಿ ಹೇಳಿದ್ದು.
ಸಿರಿಗನ್ನಡಂ ಬಾಳ್ಗೆ
ಅದೇ ರೀತಿ ಇವತ್ತು ಇನ್ನೊಂದು ಜಾನಪದ ತುಂಬಾ ಹಾಸ್ಯಾಸ್ಪದವಾಗಿರೋ ಅಂಥದ್ದು. ಏನಂದ್ರೆ, ಒಬ್ಬ ಮಾವ ಸೊಸೆ ಮಧ್ಯದಲ್ಲಿ ನನ್ನ ಜಾತ್ರೆ ಕರ್ಕೊಂಡು ಹೋಗೋ ಮಾವ ಅಂತ ಕೇಳಿದಾಗ ಅವನು ಏನೇನೆಲ್ಲ ಕೇಳ್ತಾನೆ, ಅವಳು ಅದಕ್ಕೆ ಏನೇನೆಲ್ಲ ಆನ್ಸರ್ ಕೊಡ್ತಾಳೆ, ಅದೊಂದು ಹಾಸ್ಯವಾಗಿ ಬಂದಂತ ಒಂದು ಜಾನಪದ ಹಾಡನ್ನ ಇವತ್ತು ನಮ್ಮ ಪುಟ್ಟ ಗೌರಿ ಹೇಳ್ತಾಳೆ. ಸ್ಟಾರ್ಟ್ ಮಾಡೋಣ ಬನ್ನಿ.
ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ. ಬಂದ್ರು ಬರುವಂತೆ ಎಣ್ಣೆ ಓಲೆ ಇಲ್ವಲ್ಲೇ, ನಿನಗೆ ಓಲೆ ಇಲ್ವಲ್ಲೇ. ಓಲೆ ಗಿಲೆ ಏನು ಬೇಡ, ಬೆಂಡನಾದ್ರು ಹಾಕಿಕೊಂಡು ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ. ಬಂದ್ರು ಬರುವಂತೆ ಎಣ್ಣೆ ಸರ ಇಲ್ವಲ್ಲೇ, ನಿನಗೆ ಸರ ಇಲ್ವಲ್ಲೇ. ಸರ ಗಿರ ಏನು ಬೇಡ, ಹಾವನ್ನಾದ್ರು ಹಾಕಿಕೊಂಡು ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ. ಬಂದ್ರು ಬರುವಂತೆ ಎಣ್ಣೆ ಡಾಬು ಇಲ್ವಲ್ಲೇ, ನಿನಗೆ ಡಾಬು ಇಲ್ವಲ್ಲೇ. ಡಾಬು ಗೀಬು ಏನು ಬೇಡ, ಡಾಂಬರಾದ್ರು ಹಾಕಿಕೊಂಡು ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ. ಬಂದ್ರು ಬರುವಂತೆ ಎಣ್ಣೆ ಬಳೆ ಇಲ್ವಲ್ಲೇ, ನಿನಗೆ ಬಳೆ ಇಲ್ವಲ್ಲೇ. ಬಳೆ ಗಿಳೆ ಏನು ಬೇಡ, ಹೆಡಗನಾದ್ರು ಹಾಕಿಕೊಂಡು ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ. ಬಂದ್ರು ಬರುವಂತೆ ಎಣ್ಣೆ ಚೈನ ಇಲ್ವಲ್ಲೇ, ನಿನಗೆ ಚೈನ ಇಲ್ವಲ್ಲೇ. ಚೈನ ಗಿನ ಏನು ಬೇಡ, ಹಗ್ಗನಾದ್ರು ಕಟ್ಟಿಕೊಂಡು ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ. ಬಂದ್ರು ಬರುವಂತೆ ಎಣ್ಣೆ ಕುಚ್ಚು ಇಲ್ವಲ್ಲೇ, ನಿನಗೆ ಕುಚ್ಚು ಇಲ್ವಲ್ಲೇ. ಕುಚ್ಚು ಗಿಚ್ಚು ಏನು ಬೇಡ, ಹೆಗ್ಣನಾದ್ರು ಕಟ್ಟಿಕೊಂಡು ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ, ನಾನು ಬರ್ತೀನೋ ಮಾವ ಜಾತ್ರೆ ಮಾಡಕ್ಕೆ.